ಎಲ್ಲರಿಗೂ ನಮಸ್ಕಾರ ಹಾಗೂ the property Guru ಶೋಗೆ welcome, ಸ್ವಾಗತ. ಉಳ್ಳಾಲ ಹತ್ತಿರ ಎಸ್ ಎಂ ವಿ ಸೆವೆಂತ್ ಬ್ಲಾಕ್ನಲ್ಲಿ ಒಂದು ಥರ್ಟಿ ಬೈ ಫಾರ್ಟಿ ಏಖಾತಾ ಸೈಟ್ನ ಇವತ್ತು ಲಿಸ್ಟ್ ಮಾಡಿದ್ದೇವೆ. ಬನ್ನಿ, ಲೊಕ್ಯಾಲಿಟಿ ಅನಾಲಿಸಿಸ್ ಮಾಡೋಣ, ಪ್ರಾಪರ್ಟಿ ನೋಡೋಣ ಹಾಗೂ ಮೇನ್ ಜಾಗಗಳಿಂದ ಎಷ್ಟು ದೂರ ಇದೆ ಅಂತ ಅನಾಲಿಸಿಸ್ ಮಾಡೋಣ. East Facing, ಪೂರ್ವಕ್ಕೆ ಮುಖ ಮಾಡಿರುವಂತಹ ಥರ್ಟಿ ಬೈ ಫಾರ್ಟಿ ಏಖಾತಾ ಸೈಟ್ ಇದು. ಉಪ್ಕಾರ್ ಲೇಔಟಿಗೆ ಅಟ್ಯಾಚ್ ಆಗಿದೆ. S M V seventh block, hundred feet ರೋಡಿಂದ ಜಸ್ಟ್ ಒನ್ ಕಿಲೋಮೀಟರ್ಸ್, ನೀವು ಎರಡು ನಿಮಿಷದಲ್ಲಿ ತಲುಪ್ಬೋದು. ಕೆಂಗುಂಟೆ ಸರ್ಕಲಿಂದ two point five kilometers. Nearest metro ಬಂದ್ಬಿಟ್ಟು Jnanabharathi, five point three kilometers ಇದೆ. You can reach there just within twelve to fourteen minutes. Bangalore University ಜಂಕ್ಷನಿಂದ just three kilometers away. Thirty by forty east facing, ಸಾಕಷ್ಟು ಮನೆಗಳು ಬಂದಿದ್ದಾವೆ. Peaceful residential layout. Quoting price ten thousand rupees per square feet, ಹತ್ತು ಸಾವಿರ ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ. ಪೀಸ್ಫುಲ್ ಆಗಿರುವಂತಹ ಲೊಕ್ಯಾಲಿಟಿ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಪಡಿಬೇಕಾದ್ರೆ ಹಾಗೂ ಪ್ರಾಪರ್ಟಿನ ವಿಸಿಟ್ ಮಾಡಬೇಕು ಅಂದರೆ ಕನೆಕ್ಟ್ ಮಾಡಿ the property Guru ಜೊತೆ. ನಂಬರ್ಸ್ ಸ್ಕ್ರೀನ್ ಮೇಲೆ ಇದ್ದಾವೆ. For all your real estate requirements, be it sales or purchase, connect with us, discuss them with us, and we will help you find the right property. Keep watching our channel for more videos like this and do not forget to subscribe. Thank you. Have a nice day.